Sharada, Sharada, ಅಯ್ಯೋ ಶಾರದಾ!
ಅರೇ, ಮನೆ ತಲೆ ಮೇಲೆ ಎತ್ಕೊಂಡಂಗ್ ಆಡ್ತಾ ಇದ್ದೀರಾ?
ಏ, ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ, ಅದನ್ನ ಎತ್ಕೊಳ್ಳಿ ಇದನ್ನ ಎತ್ಕೊಳ್ಳಿ, ಅದು ಇದು ಅಂತ. ಅದೆಲ್ಲ ನನ್ಗೆ ಅರ್ಥ ಆಯ್ತು. ಅದಕ್ಕೆ ಮನೆನೇ ತಲೆ ಮೇಲೆ ಎತ್ಕೊಂಡ್ಬಿಟ್ಟಿದ್ದೀನಿ.
ಹಾ, ಆದ್ರೆ ಇಷ್ಟ್ ಜೋರಾಗಿ ಕಿರ್ಚೋ ಅವಶ್ಯಕತೆ ಏನಿದೆ? ಹೀಗೆ ಬೆಳಗ್ಗೆನೆ ಕಿರ್ಚಬೇಕು ಅಂದ್ರೆ ಸ್ವಲ್ಪ ಮೆತ್ತ ಮೆತ್ತ ಕಿರ್ಚಿ ಅಲ್ವಾ?
ಮೆತ್ತಗೆ ಅಂದ್ರೆ ಹೇಗೆ ಕಿರ್ಚಾಡೋದು?
ಅದು ನನಗ್ ಗೊತ್ತಿಲ್ಲ. ನಾನು ನನ್ ಕಿವಿ ಉಳಿಸ್ಕೋಬೇಕು. ಅಮ್ಮನ್ ಮಾತ್ ಕೇಳೋದ್ ಬೇಡ್ವೇ?
ಅಮ್ಮನ್ ಮಾತು ಅಮ್ಮ ಎಲ್ಲಿ ಮಾತಾಡ್ತಾರೆ?
ಹಾ, ಆದ್ರೆ ಸನ್ನೆ ಮಾಡ್ತಾರಲ್ಲ.
ಶಾರದಾ ಮಹಾತಾಯಿ, ಸನ್ನೆಗಳನ್ನ ಕಣ್ಣಿಂದ ನೋಡೋದು, ಕಿವಿಯಿಂದ ಕೇಳೋದಲ್ಲ.
ಆ, ಅಮ್ಮ ನೋಡಿದ್ರೆ ಮಾತಾಡಲ್ಲ, ಇವ್ರು ಸುಮ್ನೆ ಇರಲ್ಲ.
ಓಹೋ, ನಿನ್ಗೇನಾದ್ರೂ ನೆನ್ಪಿದ್ಯಾ ನೀನ್ ನನ್ನ ಹೆಂಡತಿ ಅಂತ? ಊಟದ ವ್ಯವಸ್ಥೆ ಏನಾದ್ರೂ ಮಾಡಿದ್ಯಾ? ಸರಿಯಾದ ಸಮಯಕ್ಕೆ ನಾನು ಹೋಗ್ಬೇಕು.
ಲಾಮಾ, ನೀನು ಸರಿಯಾದ ಸಮಯಕ್ಕೆ ಸಭೆಗೆ ಹೋಗ್ಬೇಕು. ಏನ್ ಹೇಳ್ತಿದ್ಯಾ ಗೊತ್ತಾಯ್ತಾ?
ಗುಂಡಪ್ಪ, ತಡ ಯಾವಾಗ್ಲೂ ನನ್ನಿಂದಲ್ಲ, ಬೇರೆಯವರಿಂದ ಆಗತ್ತೆ.
ಹಾ, ನಿಜಾನೇ ಹೇಳ್ತಾ ಇದ್ದೀರಾ. ಊಟ ಮಾಡೋದು ನಿದ್ದೆ ಮಾಡೋದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲದೆ ಇರೋ ಮನುಷ್ಯನಿಂದ ವಿಳಂಬ ಹೇಗಾಗೋಕ್ ಸಾಧ್ಯ?
ಓಹೋ ಶಾರದಾ ಮಹಾತಾಯಿ, ಇವತ್ತು ನಾನೇನಾದ್ರೂ ತಡವಾಗಿ ಹೋದ್ರೆ?
ಅಮ್ಮ ಕೇಳ್ತಾ ಇದ್ದಾರೆ, ಅಂಥದ್ದೇನ್ ವಿಶೇಷ ಇದೆ ಇವತ್ತು ಸಭೆಯಲ್ಲಿ? ಹ್ಮ್
ಅಮ್ಮ, ಆಸ್ಥಾನದಲ್ಲಿ ಸಮಸ್ಯೆ ಆಗಿದೆ, ಪರಿಹಾರ ಸಿಕ್ಕಿಲ್ಲ, ಮಹಾರಾಜರು ಕರೆ ಕಳ್ಸಿದ್ದಾರೆ.
ರಾಮ, ನಾನ್ ನಿಮ್ಗೇನೋ ಹೇಳ್ಬೇಕು.
ಹೇಳ್ಬೇಕು?
ಹ್ಮ್
ಇಲ್ಲಿವರೆಗೂ ಏನ್ ಸನ್ನೇಲ್ ಮಾತಾಡ್ತಿದ್ದ? ಏನೇ ಹೇಳೋದಿದ್ರು ಊಟದ ಜೊತೆ ಕಳ್ಸು, ನಾನು ಆಸ್ಥಾನದಲ್ಲಿ ನೋಡ್ಕೋತೀನಿ.
ಅದೇನು ಅಂದ್ರೆ, ಮನೆಗೆ ಒಬ್ಬ ಚಿಕ್ಕ ಅತಿಥಿ ಬರ್ತಾ ಇದ್ದಾರೆ.
ಮಹಾತಾಯಿ, ನಮ್ಮ ಮನೆ ಬಾಗ್ಲು ಮುಂದೆ ನಾವೇನ್ ಬರ್ದಿಲ್ವಲ್ಲ ಅತಿಥಿಗಳಿಗೆ ಪ್ರವೇಶ ಇಲ್ಲ ಅಂತ? ಸಣ್ಣವರು, ದೊಡ್ಡವರು, ನಮ್ಮೋರು, ಹೊರಗಿನವರು ಯಾರು ಬೇಕಾದ್ರೂ ಬರ್ಲಿ, ಆದ್ರೆ ಒಂದ್ ನೆನ್ಪಿಟ್ಕೋ, ಅತಿಥಿ ಸರ್ಕಾರ ಆದ್ಮೇಲೆ ನಮ್ಮ ಮನೆ ಬಾಗ್ಲಿಂದ ಅವ್ರ ಮನೆ ಬಾಗ್ಲಿಗೆ ಹೋಗೋದನ್ನ ಖಚಿತಪಡಿಸ್ಕೋ. ನನ್ ಭೋಜನ ನಾನೇ ಹೋಗಿ ತಗೋತೀನಿ. ಎಲ್ಲಿದೆ ನನ್ನ ಊಟ? ಏನಿದೆ ಇದ್ರಲ್ಲಿ? ಹೇ, ಇವತ್ತೇನಾದ್ರೂ ಹಬ್ಬನಾ? ಇದ್ರಲ್ಲಿ ಬರೀ ಲಾಡು ಇದೆ.
ಅರೇ, ಇದು ಅಮ್ಮನ್ ಪಾತ್ರೆ. ಅಮ್ಮ ಇದ್ರಲ್ಲಿ ಲಾಡುನ ಬಚ್ಚಿ ಎತ್ತಿಡ್ತಾರೆ.
ಅಮ್ಮ, ಅರೆ ಓಹೋ,
ನಾನ್ ಹೇಳ್ತಾ ಇದ್ದಿದ್ದು, ನಮ್ಮ ಮನೆಗೆ ಯಾವ ಅತಿಥಿ ಬರ್ತಾರಲ್ಲ, ಅವ್ರು ಹೋಗೋದಕ್ಕಲ್ಲ, ಯಾವಾಗ್ಲೂ ಇಲ್ಲೇ ಇರೋದಕ್ ಬರ್ತಾ ಇದ್ದಾರೆ.
ಏ ಶಾರದಾ ಮಹಾತಾಯಿ, ನಿನ್ ತಮ್ಮನ್ ಮೇಲೆ ನಿನ್ಗೆ ಪ್ರೀತಿ ಇದೆ, ಅದು ಕುರುಡು, ನನಗ್ ಗೊತ್ತು. ದೇವ್ರು ಎರಡ್ ಕಣ್ ಕೊಟ್ಟಿದ್ದಾನಲ್ವಾ, ಅವನ್ನ ಚಿಕ್ಕವನು ಅಂತ ಯಾಕಂತಿದ್ಯಾ? ನೋಡು, ಅವನು ಇಲ್ಲಿ ಬರೋದು ಸರಿ, ಆದ್ರೆ ಉಳ್ಕೊಳೋದಕ್ಕಲ್ಲ.
ಹಾ, ನಾವು ನನ್ನ ಸೋದರನ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಬೇರೆಯವ್ರ ಬಗ್ಗೆ ಮಾತಾಡಕ್ ಬಂದೆ. ಅದ್ಯಾರು?
ಓ ಶಾರದಾ ಮಹಾತಾಯಿ, ನೀನ್ ಏನ್ ಹೇಳ್ಬೇಕೋ ರಾತ್ರಿ ಊಟ ಆದ್ಮೇಲೆ ಹೇಳು, ನಾವ್ ಎಲ್ಲ ಬಗೆಹರಿಸ್ಕೊಳ್ಳೋಣ. ಇವಾಗ ಬೇಡ, ಸರಿನಾ? ಇವತ್ತು ಊಟನೂ ಹೊರಗಡೆನೆ ಮಾಡ್ಬೇಕು ಅನ್ಸುತ್ತೆ. ಧನ್ಯವಾದ.
ಶಾರದಾ, ನೀನ್ ನೇಲ್ವಾಗಿ ಯಾಕೆ ಎಲ್ಲಿಲ್ಲ? ನನ್ಗೆ ಮುದ್ದದ್ ಪುಟ್ಟ ನಾಯಿಮಲ್ಲಿ ಬೇಕು ಅಂತ.
ನೇರವಾದ ಮಾತೇನು, ರಾಮಂಗೆ ಡೊಂಕ್ ಮಾತನೂ ಅರ್ಥ ಆಗಲ್ಲ. ನನಗೆ ಗೊತ್ತಾಗ್ತಾ ಇಲ್ಲ ಇವ್ರಿಗೆ ಹೇಗ್ ತಿಳಿಸೋದು ಅಂತ.
ಮಹಾರಾಜರೇ, ಇವತ್ತು ದರ್ಬಾರ್ನಲ್ಲಿ ಕೃಷ್ಣ, ಮೋಹನ, ಸೋಹನ್ ಇವರು ಅಣ್ಣ ತಮ್ಮಂದ್ರು. ಇವರು ತಂದೆ ಬಿಟ್ಟು ಹೋಗಿರುವಂಥ ಸಂಪತ್ತನ್ನ ಇವರು ಹಂಚ್ಕೋಬೇಕು ಅಂತಿದ್ದಾರೆ. ಆದರೆ ಈ ಹಂಚಿಕೆಯಲ್ಲಿ ಎಂಥ ಸಮಸ್ಯೆ ಆಗಿದೆ ಅಂದರೆ ಇದಕ್ಕೆ ಪರಿಹಾರನೇ ಸಿಗ್ತಿಲ್ಲ. ಮಹಾರಾಜರೇ, ಈ ಸಹೋದರರ ತಂದೆಯವರು ಅವರ ಮರಣಕ್ಕೂ ಮುಂಚೆ ಒಂದು ಇಚ್ಛಾಪತ್ರವನ್ನು ಹಾಗೂ ಹದಿನೇಳು ವಜ್ರವನ್ನು ಬಿಟ್ಟಿದ್ರು. ಈ ಇಚ್ಛಾಪತ್ರದ ಪ್ರಕಾರ ಅವರ ದೊಡ್ಡ ಮಗ ಕೃಷ್ಣನಿಗೆ ಇರೋ ಅಂಥ ವಜ್ರಗಳಲ್ಲಿ ಅರ್ಧ ಭಾಗ, ಎರಡನೇ ಮಗ ಮೋಹನನಿಗೆ ಇಲ್ಲಿರುವಂಥ ವಜ್ರದಲ್ಲಿ ಮೂರನೇ ಒಂದು ಭಾಗ, ಮತ್ತೆ ಕೊನೆ ಮಗ ಸೋಹನ್ಗೆ ಇಲ್ಲಿರುವಂಥ ವಜ್ರಗಳಲ್ಲಿ ಒಂಬತ್ತನೇ ಒಂದು ಭಾಗ. ಆದರೆ ಮಹಾರಾಜರೇ, ಸಮಸ್ಯೆ ಏನು ಅಂದರೆ ವಜ್ರಗಳಿರೋದು ಕೇವಲ ಹದಿನೇಳು. ನಿಮಗೆ ಗೊತ್ತಿದೆ ಮಹಾರಾಜರೇ, ಯಾವುದೇ ಅಮೂಲ್ಯವಾದ ವಜ್ರವನ್ನ ಕಡಿಯೋದು ಅಥವಾ ಮುರಿಯೋದು ಅಂದ್ರೆ ಅರ್ಥ ಅದೇ ಅಮೂಲ್ಯವಾದ ವಜ್ರವನ್ನ ಮಣ್ಣಲ್ಲಿ ಹಾಕಿದಾಗೆ.
ಇಲ್ಲ. ಹ್ಮ್ ಮಹಾರಾಜರೇ, ನನ್ನ ಪ್ರಕಾರದಲ್ಲಿ ಈ ಇಚ್ಛಾಪತ್ರದ ವಿಚಾರವನ್ನು ನಿರ್ಣಯಿಸುವುದು ಅಸಾಧ್ಯವಾದ್ದು.
ಗುರುಗಳೇ, ಹೇಳೋದಿಕ್ಕೆ ಏನೂ ಇಲ್ಲ ಅಂದ್ಮೇಲೆ ಯಾಕೆ ಎದ್ದು ನಿಂತ್ಕೊಂಡ್ರಿ ನೀವು?
ಮಹಾರಾಜರೇ, ಎಲ್ಲಿಯವರೆಗೂ ನಾವು ನಮ್ಮ ಅದ್ಭುತ ಅಲೌಕಿಕ ಶಕ್ತಿಯಿಂದ ನೋಡುತ್ತಿದ್ದೇವೋ, ಇವರ ತಂದೆಯವರಾದ ಸ್ವರ್ಗಸ್ಥರಾದ ರಾಮೇಶ್ವರ ರಾಯರ ಈ ಮೂವರು ಸೋದರರಿಂದ ಬೇಸರಗೊಂಡಿದ್ದರು. ಇಲ್ಲವಾದಲ್ಲಿ ಈ ರೀತಿ ಬಗೆಹರಿಸಲಾಗದಂಥ ಇಚ್ಛಾಪತ್ರವನ್ನೇಕೆ ಬರೆಸುತ್ತಿದ್ದರು? ಈಗ ರಾಮೇಶ್ವರ ರಾಯರು ಕೊಟ್ಟಿರುವ ವಜ್ರಗಳ ಬೆಳಕಿನ ಹೊಳಪನ್ನ ಅವರ ಮಕ್ಕಳು ಕಣ್ಣಿಂದ ನೋಡಬಹುದು. ಆದರೆ ಆ ವಜ್ರಗಳು ಅವರಿಗೇ ಸೇರುತ್ತವೆ ಎಂಬ ನಿರ್ಣಯವನ್ನು ಅವರು ಕೇಳಲು ಸಾಧ್ಯವಾಗುವುದಿಲ್ಲ.
ಅರೆ ಗುರುಗಳೇ, ಏನ್ ಮಾಡ್ತಿದ್ದೀರಾ? ರಾಮೇಶ್ವರ ರಾಯರ ಮಕ್ಕಳನ್ನ ಹೆದರಿಸ್ತಿದ್ದೀರಾ? ಅವ್ರು ನಿಮ್ಮ ಹತ್ರ ಹೋಮ ಹವನ ಮಾಡಿಸಿ ಎಷ್ಟು ದಕ್ಷಿಣೆ ಕೊಟ್ಟಿಲ್ಲ.
ಹಾ ಹಾ ಖಂಡಿತ. ನಾವು ರಾಮೇಶ್ವರ ರಾಯರಿಗಾಗಿ ಸಾಕಷ್ಟು ಹೋಮಗಳನ್ನ ಮಾಡಿದ್ದೇವೆ. ಅದರಿಂದಾಗಿಯೇ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಿರುವುದು. ಆದರೆ ಅವರು ನಿಧನರಾಗುವ ಮುನ್ನ ನಮಗೆ
ಏನಾದ್ರೂ ಕೊಟ್ಟಿದ್ರೆ ರಾಮೇಶ್ವರಿ ರಾಯರ ಆತ್ಮಕ್ಕೆ ಶಾಂತಿ ಕೊಡ್ಸೋದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ತಿದ್ರಲ್ಲ ಗುರುಗಳೇ, ಅಲ್ವಾ?
ಖಂಡಿತ ಖಂಡಿತ. ಮಹಾರಾಜ್, ನಾನು ಇದರ ಮುಂದಿನದು ಯೋಚಿಸುತ್ತಿದ್ದೆ. ನನ್ನ ಅಭಿಪ್ರಾಯವೇನೆಂದರೆ, ಈ ವಜ್ರಗಳ ಹಂಚಿಕೆಯಾಗದಿದ್ದರೆ ಅದರರ್ಥ ಅವರಿಗೆ ಹಕ್ಕಿರುವುದಿಲ್ಲ. ವಜ್ರಗಳ ಮೇಲೆ ಯಾರ ಹಕ್ಕು ಇಲ್ಲದಿರುವಾಗ ಆ ಪರಿಸ್ಥಿತಿಯಲ್ಲಿ ವಜ್ರಗಳನ್ನ ಅವು ಅವು ಪಂಡಿತರಿಗೆ ಹಂಚಬೇಕು ಅಲ್ವಾ? ಆ ಹೌದಲ್ಲ? ಆ?
ಆದ್ರೆ ಮಹಾರಾಜರೇ, ಇದಂತೂ ಅನ್ಯಾಯ.
ಮಹಾಪ್ರಭು, ಎಷ್ಟೋ ತಲೆಮಾರುಗಳಿಂದ ವಿಜಯನಗರ ವಾಸಿಗಳು, ನಿಮ್ಮಿಂದ ನಾವು ನ್ಯಾಯವನ್ನು ಬಯಸುತ್ತೇವೆ.
ಮಹಾರಾಜರೇ, ನಿಜವೇನೆಂದರೆ ತಂದೆಯವರ ಅಂತ್ಯಕಾಲದಲ್ಲಿ ನಾವು ಮೂವರು ಅವರ ಸೇವೆ ಮಾಡಿದ್ದೇವೆ. ಹಾಗಾಗಿ ತಂದೆಯವರು ಕೋಪಗೊಳ್ಳುವ ಪ್ರಶ್ನೆಯೇ ಇಲ್ಲ. ಅದಕ್ಕೆ ಸಾಕ್ಷಿಯಾಗಿ ಅಕ್ಕಪಕ್ಕದವರನ್ನ ವಿಚಾರಿಸಬಹುದಾಗಿದೆ. ನಮಗೆ ಪೂರ್ಣ ವಿಶ್ವಾಸವಿದೆ. ನಮಗೆ ನಮ್ಮ ಮಹಾರಾಜರಿಂದ ಖಂಡಿತವಾಗಿ ನ್ಯಾಯ ಸಿಗುತ್ತದೆ.
ಪಂಡಿತ ರಾಮಕೃಷ್ಣರೇ,
ಹಾ
ಪಂಡಿತ ರಾಮಕೃಷ್ಣ.
ರಾಮ,
ಪಂಡಿತ ರಾಮಕೃಷ್ಣ,
ನೀವು ಯಾವಾಗ ಬಂದಿರಿ? ಅಲ್ಲದೆ ಆ ಗುಂಪಿನಲ್ಲೇಕಿದ್ದೀರಿ?
ಪ್ರಣಾಮ ಮಹಾರಾಜ, ನಾನು ಬರೋದು ಸ್ವಲ್ಪ ತಡ ಆಯ್ತು. ಸಭೆ ಮೊದಲೇ ಪ್ರಾರಂಭ ಆಗಿತ್ತು, ಅದಕ್ಕೆ ಹಿಂದೆ ನಿಂತು ಗಮನಿಸ್ತಾ ಇದ್ದೆ. ಯಾಕೆ ಅಂದ್ರೆ ನನ್ನಿಂದ ರಾಜಸಭೆಗೆ ತೊಂದರೆ ಆಗ್ಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ.
ಹ್ಮ್, ಹಾಗಿದ್ದರೆ ನಿಮಗೆ ಸಮಸ್ಯೆ ತಿಳಿದಿದೆ ಎಂದಾಯಿತು. ಇದರ ಪರಿಹಾರ ಕಂಡುಹಿಡಿಯಿರಿ.
ಇಲ್ಲ ಮಹಾರಾಜರೇ, ಇಲ್ಲ ಇಲ್ಲ, ಸಾಧ್ಯವಿಲ್ಲ. ಅವರು ತಾನಾಗಿಯೇ ಒಪ್ಪಿಕೊಂಡಿದ್ದಾರೆ ವಿಳಂಬವಾಗಿರುವುದನ್ನ. ಮತ್ತೆ ವಿಳಂಬ. ಮಹಾರಾಜರೇ, ನಾನು ತಮ್ಮ ಅನುಮತಿಯನ್ನ ಕೋರುತ್ತಿದ್ದೇನೆ. ಪಂಡಿತ ರಾಮಕೃಷ್ಣನನ್ನು ಇದನ್ನು ಸಹ ಕೇಳಬೇಕಿದೆ. ಪ್ರತಿದಿನ ರಾಜಸಭೆಗೆ ವಿಳಂಬವಾಗಿ ಬರಲಿರುವ ಉದ್ದೇಶವೇನು, ಅದರ ಕಾರಣವೇನು? ಈತನ ಈ ನಡವಳಿಕೆಯಿಂದ ಪಂಡಿತ ರಾಮಕೃಷ್ಣ ಪ್ರತಿದಿನ ನಿಮ್ಮ ಹಾಗೂ ಈ ರಾಜಸಭೆಯನ್ನು ಅವಮಾನಿಸುತ್ತಿದ್ದಾನೆ. ರಾಜಗುರುವಾಗಿರುವ ನಾನು ನಾನು ಇದ ಇದ ಇದನ್ನು ಸಹಿಸುವುದಿಲ್ಲ, ಯಾವ ಕಾರಣಕ್ಕೂ ಸಹಿಸುವುದಿಲ್ಲ, ಸಹಿಸುವುದಿಲ್ಲ.
ಇಲ್ಲ ಇಲ್ಲ, ಇಲ್ಲ, ಇದು ನನ್ನ ಪ್ರಾರ್ಥನೆ ನಿಮ್ಮೊಂದಿಗೆ. ತಾವೇ ಅದನ್ನು ಕೇಳಿ ಕೇಳಿ.
ಪಂಡಿತರೇ,
ಮಹಾರಾಜ, ಗುರುಗಳು ಯಾವ ವಿಷಯ ಹೇಳ್ತಿದಾರೋ ಆ ವಿಷಯದ ಬಗ್ಗೆ ಏನನ್ನಾದರೂ ಮಾತನಾಡುವ ಅಧಿಕಾರ ನನಗಿಲ್ಲ. ನಾನೇನಾದರೂ ಹೇಳಿದ್ರೆ ಎಲ್ರಿಗೂ ಏನನ್ಸುತ್ತೆ ಅಂದರೆ ನಾನೇನೋ ಕತೆ ಹೇಳ್ತಿದ್ದೀನಿ ಅಂತ. ಆದರೆ ನೀವು ಅನುಮತಿ ಕೊಟ್ಟಿದ್ದೇ ಆದರೆ ಈ ವಜ್ರಗಳ ವಿತರಣೆ ನಾನು ಮಾಡಬಲ್ಲೆ.
ಅರೆ ರಾಮ, ನೀನು ಸಾಯಿಸ್ತೀಯಾ, ಜೊತೆಗೆ ನನ್ನನ್ನು ಸಾಯಿಸ್ತೀಯಾ? ಈ ಪ್ರಶ್ನೆಗೆ ಯಾರೂ ಉತ್ತರಿಸಲಿಲ್ಲ ಇಲ್ಲಿ. ನೀನ್ ಹೇಗೆ ಹೇಳ್ತೀಯಾ?
ನಂಗೆ ಗೊತ್ತಿಲ್ಲ,
ಗೊತ್ತಿಲ್ಲ? ಅಯ್ಯೋ, ನಿನ್ಗೆ ಬಾಯಿ ಬಿಡೋಕ್ ಯಾರು ಹೇಳಿದ್ರು? ಈಗ ಬಾಯಿನೂ ಬಿಟ್ಬಿಟ್ಟಿದೀಯಾ. ಈಗ ಏನಾದ್ರೂ ಮಾಡು ರಾಮ, ಮಾಡು.
ಯೋಚಿಸ್ತೀನಿ, ನೀನು ಸುಮ್ಮನೆ ಇರು.
ಇಲ್ಲ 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 ಪ್ರಭು, ಇಲ್ಲ. ಇವರಿಗೆ ನ್ಯಾಯ ದೊರಕುವ ಮುನ್ನ ರಾಜ್ಯಸಭೆಗೆ ನ್ಯಾಯ ದೊರಕಬೇಕು.
ಗುರುಗಳೇ, ನೀವು ಹೇಳಬೇಕು ಅಂತಿರೋದಾದ್ರೂ ಏನು?
ಮಹಾಮಂತ್ರಿಗಳೇ, ರಾಜ್ಯಸಭೆಗೆ ನ್ಯಾಯ ಸಿಗಬೇಕು. ಯಾಕೆಂದರೆ ಪಂಡಿತ ರಾಮಕೃಷ್ಣ ಪ್ರತಿದಿನ ತಡವಾಗಿ ದರ್ಬಾರಿಗೆ ಬಂದು ರಾಜ್ಯಸಭೆಯ ಮರ್ಯಾದೆಯನ್ನು ತೆಗೆದಿದ್ದಾನೆ. ಅದಕ್ಕೆ ಈತನಿಗೆ ಶಿಕ್ಷೆ ಆಗಲೇಬೇಕಿದೆ.
ವಿಜಯನಗರ ಸಾಮ್ರಾಜ್ಯದ ವಿಶೇಷತೆ ಎಂದರೆ ಇಲ್ಲಿಯ ನಿಯಮ, ಇಲ್ಲಿಯ ಶಾಸನ.
ಪ್ರಭು,
ಇದರ ಉಲ್ಲಂಘನೆ ಮಾಡುವವರನ್ನು ಖಂಡಿತ ಶಿಕ್ಷಿಸಬೇಕು. ಆ ಉಲ್ಲಂಘನೆ ಪಂಡಿತ ರಾಮಕೃಷ್ಣರಿಂದಲೇ ಆಗಿದ್ದರೂ ಸರಿ.
ಮಹಾರಾಜ,
ಗುರುಗಳು ಹೇಳುತ್ತಿರುವುದು ಸರಿಯಿದೆ. ಉಲ್ಲಂಘನೆ ನಿಮ್ಮಿಂದ ಆಗಿದೆ. ಹೀಗಾಗಿ ಪಂಡಿತ ರಾಮಕೃಷ್ಣರೇ, ನಿಮ್ಮನ್ನು ಈ ಸಭೆಯಿಂದ ಉಚ್ಚಾಟಿಸಲಾಗುತ್ತಿದೆ.
ಮಹಾರಾಜ, ನಾನು
ಪಂಡಿತ ರಾಮಕೃಷ್ಣರೇ, ನಾವು ಹೇಳಿದ್ದು ತಿಳಿಯಿತಲ್ಲವೇ? ನಿಮ್ಮನ್ನು ಉಚ್ಚಾಟಿಸಲಾಗಿದೆ.
ಸರಿ ಮಹಾರಾಜ, ನನ್ನ ಉಚ್ಚಾಟನೆ ಆಗೋಗಿದೆ ಅಂದಮೇಲೆ ನಾನು ಹೊರಡೋ ಮುಂಚೆ ನೆನಪಿಗಾಗಿ ಉಡುಗೊರೆ ರೂಪದಲ್ಲಿ ನಿಮ್ಮಿಂದ ಒಂದು ವಜ್ರ ಕೇಳಬಹುದೇ?
ಈ ಮೂವರು ಸೋದರರು ತಂದಿರುವ ಅದೇ ಶ್ರೇಣಿಯ ಇನ್ನೊಂದು ವಜ್ರ. ಇದೇ ನಾನು ನಿಮ್ಮಲ್ಲಿ ಮಾಡುತ್ತಿರುವ ಕೊನೆಯ ವಿನಂತಿ.
ಗುರುಗಳೇ, ನೋಡಿದ್ರಾ? ಪಂಡಿತ ರಾಮಕೃಷ್ಣರು ಇವತ್ತು ಉಚ್ಚಾಟಿತರಾಗಿದ್ದಾರೆ. ಈ ಸಮಯದಲ್ಲಿ ಅವರು ಕಣ್ಣೀರ್ ಹಾಕ್ಬೇಕು, ಗೋಳಾಡ್ಬೇಕು. ಆದ್ರೆ ಇವ್ರು ನೋಡಿದ್ರೆ ವಜ್ರ ಎಲ್ಲ ಬೇಕು ಅಂತ ಕೇಳ್ತಾ ಇದ್ದಾರೆ.
ನೀವು ಇದೀರಾ ಗುರುಗಳೇ, ನಾನ್ ರಾಜ್ಗುರು ನಾನ್ ರಾಜ್ಗುರು ಅಂತ ಹೇಳ್ತಾನೆ ಇರ್ತೀರಾ, ಆದ್ರೆ ಲಾಭ ಮಾತ್ರ ಪಂಡಿತ್ ರಾಮಕೃಷ್ಣಂಗೆ.
ಪಂಡಿತ ರಾಮಕೃಷ್ಣ, ನಿನ್ನನ್ನು ಉಚ್ಚಾಟಿಸಲಾಗಿದೆ. ಉಚ್ಚಾಟನೆಯಾಗುವುದು ಮಹತ್ ಕಾರ್ಯವಲ್ಲ. ಅದಕ್ಕೆ ನಿನ್ನ ಶೌರ್ಯಗೀತೆಯಾಡಿ ಸತ್ಕಾರ ಮಾಡಬೇಕೇ? ಇಲ್ಲ ಮಹಾರಾಜ, ಇಲ್ಲ. ಏ ರಾಮಕೃಷ್ಣನಿಗೆ ವಜ್ರ ನೀಡುವ ಹಾಗಿಲ್ಲ.
ರಾಮಕೃಷ್ಣರೇ, ನಿಮ್ಮಿಂದ ಈ ಅಪೇಕ್ಷೆ ಇರಲಿಲ್ಲ. ಮಹಾಮಂತ್ರಿಗಳೇ.
ಮಹಾರಾಜರೇ. ಹೌದು ಮಹಾರಾಜರೇ, ಖಂಡಿತವಾಗ್ಲೂ ಸಿಗಬಾರ್ದು.
ಮಂತ್ರಿಗಳೇ.
ಮಹಾಮಂತ್ರಿಗಳೇ, ನಮ್ಮ ಅನಿಸಿಕೆ ಎಂದರೆ ನಮ್ಮ ರಾಮಕೃಷ್ಣರಿಗೂ ಕೂಡ ಈ ಸೋದರರು ತಂದಿರುವ ಶ್ರೇಣಿಯ ಇನ್ನೊಂದು ವಜ್ರವನ್ನು ನೀಡಿ.
ಏನು ಮಹಾರಾಜರೇ? ಆಜ್ಞೆಯಂತಾಗ್ಲಿ ಮಹಾರಾಜರೇ.
ಧನ್ಯವಾದ ಮಹಾರಾಜ, ನನ್ನ ವಿನಂತಿಯನ್ನ ಗೌರವಿಸಿದ್ದಕ್ಕೆ ತುಂಬಾ ಧನ್ಯವಾದ.
ಪಂಡಿತ ರಾಮಕೃಷ್ಣ, ಏನು ಹಾಗೆ ನೋಡ್ತಾ ಇದೆಯಾ ವಜ್ರನ? ನಿನಗಿದು ತಿಳಿದಿಲ್ಲವೇನು? ಧರ್ಮಕ್ಕೆ ಕೊಟ್ಟ ದಟ್ಟಿಯನ್ನ ಹಿತ್ತಲಿಗೆ ತೆಗೆದುಕೊಂಡು ಹೋಗಿ ಮೊಳ ಹಾಕಬಾರದೆಂದು?
ಇಲ್ಲ ಗುರುಗಳೇ, ನಾನು ಪರೀಕ್ಷಿಸುತ್ತಿಲ್ಲ, ಸುಮ್ಮನೆ ಹಾಗೆ ನೋಡ್ತಾ ಇದ್ದೇನೆ, ಯೋಚಿಸ್ತಾ ಇದ್ದೇನೆ ಇದನ್ನ ಏನು ಮಾಡಬಹುದು. ಹಾ, ಈ ವಜ್ರವನ್ನು ವಿತರಣೆಗಾಗಿ ನೀಡುತ್ತಿದ್ದೇನೆ.
ತಡೆಯಿರಿ, ತಡೆ ಪಂಡಿತ ರಾಮಕೃಷ್ಣ. ರಾಜ ಕೊಟ್ಟ ಉಡುಗೊರೆಯನ್ನು ಇವರಿಗೆ ಕೊಟ್ಟು ಪಂಡಿತ ರಾಮಕೃಷ್ಣ ನೀನು ವಿಜಯನಗರದ ಪ್ರತಿಷ್ಠೆಗೆ ಧಕ್ಕೆ ತಂದಿರುವೆ.
ಹಾಗೇನಿಲ್ಲ ಗುರುಗಳೇ, ಉಡುಗೊರೆಯಾಗಿ ಬಂದಿರುವ ವಜ್ರವನ್ನು ಇವರಿಗೆ ನೀಡುತ್ತಿದ್ದೇನೆ.
ನೋಡಿ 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 ಮಹಾರಾಜರೇ, ನೋಡಿ, ಪಂಡಿತ ರಾಮಕೃಷ್ಣ ನಿಮಗೆ, ನನಗೆ, ರಾಜ ದರ್ಬಾರಿಗೆ ಅವಮಾನ ಮಾಡಿದ್ದಾನೆ.
ಪಂಡಿತ ರಾಮಕೃಷ್ಣರೇ, ಇದೆಂತಹ ಅಪರಾಧ?
ಮಹಾರಾಜ, ಅಪರಾಧವಲ್ಲ ಮಹಾರಾಜ, ಉಡುಗೊರೆ ಕೊಟ್ಟರೇನೆ ಸಮಸ್ಯೆಗೆ ಪರಿಹಾರ ಸಿಗುವುದು.
ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ?
ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಮಹಾರಾಜ. ವಜ್ರ ಕೊಟ್ಟಾಗಲೇ ಪರಿಹಾರ ಸಿಕ್ಕಿದೆ.
ಮಹಾರಾಜರೇ, ನಿಮ್ಮನ್ನು ಮಾತಿನಲ್ಲಿ ಸಿಕ್ಕಿ ಹಾಕಿಸುತ್ತಿದ್ದಾನೆ, ಉಚ್ಚಾಟಿತನಾಗಿದ್ದಾನೆ. ಪಂಡಿತ ರಾಮಕೃಷ್ಣ, ಹೊರಡಿ ಇಲ್ಲಿಂದ. ಈಗ ನಿಮಗಿಲ್ಲಿ ಯಾವ ಸ್ಥಾನವೂ ಇಲ್ಲ.
ಆಜ್ಞೆ ನೀಡಿ ಮಹಾರಾಜ.
ನಿಲ್ಲಿ ಪಂಡಿತ ರಾಮಕೃಷ್ಣರೇ, ನಿಮಗೆ ನಂಬಿಕೆ ಇದೆಯೇ ಈ ವಜ್ರವನ್ನು ಒಡೆಯದೆಯೇ ಈ ಸಮಸ್ಯೆಗೆ ಪರಿಹಾರವಿದೆ ಎಂದು?
ಹಾ ಮಹಾರಾಜ, ಆದರೆ ನಾನು ಇಲ್ಲಿಂದ ಹೊರಡಬೇಕು.
ನಿಲ್ಲಿ ಪಂಡಿತ ರಾಮಕೃಷ್ಣರೇ, ಎಲ್ಲಕ್ಕಿಂತ ಮೊದಲು ನೀವು ಈ ಸಮಸ್ಯೆಗೆ ಪರಿಹಾರ ತೋರಿ.
ಅಮ್ಮ ಕೇಳ್ತಾ ಇದಾರೆ ನೀನ್ ಇದನ್ನೆಲ್ಲ ತಿಂತೀಯಾ ಅಂತ.
ನನ್ಯಾಕೆ ಕೇಳ್ತಿದೀಯ? ನಾನಿದನ್ ತಿನ್ನಲ್ಲ, ತಲ್ಸಿಲೋದು ಶಾಲ್ದ.
ಅಮ್ಮ, ತರ್ಸಿದೀವಿ ಅಂದ್ಮೇಲೆ ತಿನ್ಬೇಕಾಗತ್ತಲ್ವಾ? ಅದೇನಂದ್ರೆ ಬೆಳಗ್ಗೆಯಿಂದ ಗಾಬರಿ ಆಗ್ತಾ ಇತ್ತು, ಏನ್ ತಿನ್ಬೇಕು ತಿಳಿತಿರ್ಲಿಲ್ಲ. ಅದಕ್ಕೆ ಮಾವಿನಕಾಯಿ ಮತ್ತೆ ಹುಣಸೆಕಾಯಿ ತರ್ಸಿದ್ದು.
ಮಾವನ್ಕಾಯಿ ಶಾಲ್ದ ತಿಂತಲ್ಲ, ನೀವೇ ಹೇಳಿದ್ಲಾ? ಯಾಕೆ ಅಮ್ಮ? ಅನ್ಸತ್ತೆ ಅಮ್ಮ ತುಂಬಾ ಸಮಯದಿಂದ ಲಡ್ಡು ತಿಂದಿಲ್ಲ. ಯಾವಾಗ್ಲೂ ಏನಾದ್ಲೂ ಎಲ್ಲ ಅಮ್ಮ ಯಾಕೆ ವಿಚಿತ್ರವಾಗಿ ಆಗ್ತಾ ಇದ್ದಾಳೆ? ಅಮ್ಮ ಲಡ್ಡು ತಿನ್ನಿ, ನೀವೋಗಿ ನೀವೋಗಿ ಲಡ್ಡು ತಿನ್ನಿ. ಅಮ್ಮ, ನೀವು ನಿಮ್ ಲಡ್ಡುನ ನನಗ್ ಕೊಟ್ಲಾ? ನಿಮ್ಮ ಆರೋಗ್ಯ ಸರಿ ಇದೆ ಅಲ್ವಾ? ಮಾವಿನಕಾಯಿ ಹುಣಸೆಕಾಯಿ ತಂದಿದ್ದಕ್ಕೆ ಎಲ್ದಿದ್ ಲಡ್ಡು. ಅಮ್ಮ, ನಾಳೆ ನಾನು ನಿಮ್ಗೋಸ್ಕರ ಮಾವಿನಕಾಯಿ ತಲ್ತೀನಿ. ನಾಳೆ ಮತ್ತೆ ನಂಗೆ ಲಡ್ಡು ಕೊಡಿ.
ಕೃಷ್ಣ, ಮೋಹನ, ಸೋಹನ, ಈಗ ನಿಮ್ಮ ಬಳಿ ಒಟ್ಟು ಹದಿನೆಂಟು ವಜ್ರಗಳಿವೆ. ಈ ಎಲ್ಲಾ ವಜ್ರಗಳು ಈಗ ನಿಮ್ಮದೇ ಅಂದುಕೊಳ್ಳಿ. ಕೃಷ್ಣ ಮಹಾಶಯರೇ, ನಿಮ್ಮ ತಂದೆಯ ಇಚ್ಛಾಪತ್ರದ ಪ್ರಕಾರ ನಿಮ್ಮ ಭಾಗವೆಷ್ಟು?
ನನ್ನ ತಂದೆ ಇಚ್ಛಾಪತ್ರದ ಪ್ರಕಾರ ನನಗೆ ಅರ್ಧ ಭಾಗ.
ಅರ್ಧ ಭಾಗ.
ಹೌದು.
ಹದಿನೆಂಟರಲ್ಲಿ ಅರ್ಧ ಭಾಗ ಒಂಬತ್ತು.
ಹ್ಮ್
ಮಹಾಶಯರೇ, ಒಂಬತ್ತು ವಜ್ರಗಳನ್ನ ನೀವು ತೆಗೆದುಕೊಳ್ಳಿ.
ಆಯ್ತು.
ಮೋಹನ ಅವರೇ, ನಿಮ್ಮ ಭಾಗವೆಷ್ಟು?
ಮೂರನೇ ಒಂದು ಭಾಗ.
ಮೂರನೇ ಒಂದು ಭಾಗ ಅಂದರೆ ಹದಿನೆಂಟರಲ್ಲಿ ಮೂರನೇ ಭಾಗವೆಂದರೆ ಆರು.
ಆರು.
ಆರು ವಜ್ರಗಳನ್ನ ನೀವು ತೆಗೆದುಕೊಳ್ಳಿ. ಸೋಹನರೇ, ನಿಮ್ಮ ಭಾಗವೆಷ್ಟು?
ಒಂಬತ್ತರಲ್ಲಿ ಒಂದು ಭಾಗ.
ಒಂಬತ್ತರಲ್ಲಿ ಒಂದು.
ಒಂಬತ್ತರಲ್ಲಿ
ಹದಿನೆಂಟರಲ್ಲಿ ಒಂಬತ್ತನೇ ಭಾಗ ಅಂದರೆ ಎರಡು.
ಎರಡು.
ನೀವು ಎರಡನ್ನ ತೆಗೆದುಕೊಳ್ಳಿ. ಮಂತ್ರಿಗಳೇ, ಈ ವಜ್ರ ಈ ರಾಜ್ಯದ ಸ್ವತ್ತು. ಇದನ್ನ ನಿಮಗೆ ಮರಳಿಸುತ್ತಿದ್ದೇನೆ.
ಅದ್ಭುತ ರಾಮಕೃಷ್ಣರೇ, ಜಯವಾಗಲಿ, ಜಯವಾಗಲಿ.
ಅದ್ಭುತ ಪಂಡಿತ ರಾಮಕೃಷ್ಣರೇ, ನೀವು ಈ ಜಟಿಲ ಸಮಸ್ಯೆಯನ್ನು ಮಕ್ಕಳ ಆಟದಂತೆ ಪರಿಹರಿಸಿದ್ದೀರಿ.
ಮಕ್ಕಳಾಟ ಅಲ್ಲ ಮಹಾರಾಜ, ಬುದ್ಧಿಶಕ್ತಿಯ ಆಟ.
ಅದ್ಭುತ.